Vanadhevi Prasada channel ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಇಂದು ನಾವು ಅತ್ಯಮೂಲ್ಯ ಗಿಡಮೂಲಿಕೆಯಾದ ಬ್ರಹ್ಮದಂಡೆಯ ಒಂದು ಉಪಯೋಗದ ಬಗ್ಗೆ ತಿಳಿಸುತ್ತಿದ್ದೇವೆ. ವೀಕ್ಷಕರೇ, ಈ ಮೂಲಿಕೆ ಹಲವಾರು ವಿಷಯಗಳಲ್ಲಿ ಉಪಯೋಗಿಸಲಾಗುತ್ತದೆ. ಅವೆಂದರೆ ಔಷಧಿ, ಅಂತ್ರ, ತಂತ್ರ, ಮಂತ್ರ, ವಾಮಾಚಾರ ಹಾಗೂ ಮನೆಯ ಶಾಂತಿಗಾಗಿ ಉಪಯೋಗಿಸಲಾಗುತ್ತದೆ. ಈಗಾಗಲೇ ಔಷಧಿಯ ವಿಷಯಕ್ಕಾಗಿ ಮಾಡಿದ ವಿಡಿಯೋ ನಮ್ಮ ಚಾನಲ್ನಲ್ಲಿ ಇದೆ. ಈಗ ಮನೆಯ ಶಾಂತಿಗಾಗಿ ಉಪಯೋಗಿಸುವ ಬಗ್ಗೆ ತಿಳಿಸುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ವೀಕ್ಷಕರೇ, ಎಲ್ಲರ ಮನೆಯ ದೋಸೆ ತೂತೆ ಅನ್ನುವ ಹಾಗೆ ಮನೆ ಅಂದ ಮೇಲೆ ಮನೆಯಲ್ಲಿ ಪದೇ ಪದೇ ಗಂಡ ಹೆಂಡತಿ ಜಗಳ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಜಗಳ ಮಾಮೂಲಿ. ಮನುಷ್ಯ ಅಂದ ಮೇಲೆ ವೈರಿಗಳು ಸಹ ಇರುತ್ತಾರೆ. ನಿಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ವಿಷಯಗಳಿಗೂ ಜಗಳ ಆಗಿ ಮನಸ್ತಾಪ ಆಗುತ್ತಿದೆಯಾ? ಮಾನಸಿಕ ನೆಮ್ಮದಿ ಇಲ್ಲವಾ? ವೈರಿಗಳ ಉಪಟಳ ಹೆಚ್ಚಾಗುತ್ತಿದೆಯಾ? ಹಾಗಾದರೆ ಅಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡಲು ಒಂದು ಮೂಲಿಕೆ ಇದೆ. ಇದರ ಹೆಸರೇ ಬ್ರಹ್ಮದಂಡೆ. ಇದನ್ನು ತಂದು ಮನೆಯಲ್ಲಿ ಕಟ್ಟಿ ಧೂಪ ಹಾಕುತ್ತಾ ಬಂದರೆ ನಿಮ್ಮ ಮನೆಯ ಸಮಸ್ಯೆಗಳು ಪರಿಹಾರ ಆಗುತ್ತವೆ. ಬ್ರಹ್ಮದಂಡೆಯನ್ನು ಯಾವಾಗಲಾದರೂ ತಂದು ಕಟ್ಟಲು ಬರುವುದಿಲ್ಲ. ತಿಂಗಳಲ್ಲಿ ಒಂದು ಸಾರಿ ಬರುವ ಅನುರಾಧ ನಕ್ಷತ್ರವಿರುವ ಹಿಂದಿನ ದಿನ ಮೂಲಿಕೆಯ ಹತ್ತಿರ ಹೋಗಿ ಪೂಜೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಆಹ್ವಾನ ಕೊಟ್ಟು ಬರಬೇಕು. ಅನುರಾಧ ನಕ್ಷತ್ರ ಇರುವ ದಿನ ಬೆಳಗ್ಗೆ ಸೂರ್ಯ ಉದಯಕ್ಕಿಂತ ಮುನ್ನ ಹೋಗಿ ಇನ್ನೊಂದು ಸಾರಿ ಪೂಜೆ ಮಾಡಿ ನಿಮ್ಮ ಸಮಸ್ಯೆ ಹೇಳಿ ಪರಿಹಾರ ಮಾಡುವಂತೆ ಬೇಡಿಕೊಂಡು ಒಂದು ಕೆಂಪು ವಸ್ತ್ರ ತೆಗೆದುಕೊಂಡು ಹೋಗಿರಬೇಕು. ನೀವು ಪೂಜೆ ಮಾಡಿದ ಬ್ರಹ್ಮದಂಡೆ ಮೂಲಿಕೆಯನ್ನು ಬೇರು ಸಹಿತ ಕಿತ್ತು ಕೆಂಪು ವಸ್ತ್ರದೊಳಗೆ ಇಟ್ಟು ಕಟ್ಟಿ ಮನೆಗೆ ತಂದು ಮುಂಬಾಗಿಲಿನ ಒಳಭಾಗದಲ್ಲಿ ಎತ್ತರದಲ್ಲಿ ಕಟ್ಟಬೇಕು. ಅದು ಕೈಗೆ ಸಿಗಬಾರದು. ಕಟ್ಟಿದ ಮೇಲೆ ಯಾರೂ ಅದನ್ನು ಮುಟ್ಟಬಾರದು. ಅದಕ್ಕೆ ದಿನಾಲೂ ಧೂಪದ ಹೊಗೆ ಹಾಕಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ನಡೆಯುತ್ತಿರುವ ಸಮಸ್ಯೆಗಳ ಪರಿಹಾರ ಆಗುತ್ತದೆ ಹಾಗೂ ನಿಮ್ಮ ಹೊರವೈರಿಗಳು ನಿಮ್ಮ ಮೇಲೆ ದ್ವೇಷ ಕಾರುವುದನ್ನು ಬಿಡುತ್ತಾರೆ. ಇದು ನಮ್ಮ ಅನುಭವದ ವಿಷಯವಾಗಿರುತ್ತದೆ. ಹೀಗೆ ಒಂದು ಸಾರಿ ಮಾಡಿ ನೋಡಿ. ಹಾಗೆಯೇ ಬ್ರಹ್ಮದಂಡೆ ಮೂಲಿಕೆ ಇದಕ್ಕೆ ಔಷಧಿ ಮಾತ್ರವಲ್ಲದೆ ವಿಷಯದಲ್ಲೂ ಬಹುಮುಖ್ಯವಾದ ಮೂಲಿಕೆ. ಹಾಗೂ ಬ್ರಹ್ಮದಂಡೆ ಮೂಲಿಕೆಯನ್ನು ಮಾಟ ಮಂತ್ರ ತಂತ್ರಗಳಲ್ಲೂ ಸಹ ಬಳಸುತ್ತಾರೆ. ಈ ಬ್ರಹ್ಮದಂಡೆ ಮೂಲಿಕೆಯನ್ನು ಆದಷ್ಟು ಒಳ್ಳೆಯ ವಿಚಾರಗಳಿಗೆ ಉಪಯೋಗಿಸಿ. ಧನ್ಯವಾದಗಳು ವೀಕ್ಷಕರೇ.